ತಜ್ಮುಲ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ಉಪವಿಭಾಗ ಜೇವರ್ಗಿ. 2024-25ನೇ ಸಾಲಿನ ರಾಜ್ಯ ಹೆದ್ದಾರಿ ಮತ್ತು ಜಿಲ್ಲಾ ಮುಖ್ಯ ರಸ್ತೆ ಅಡಿಯಲ್ಲಿ ಸರ್ಕಾರದ ಸುಮಾರು 3 ಕೋಟಿ ಲೂಟಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಮೇಂಟೆನೆನ್ಸ್ಗಾಗಿ ಬಂದ ದುಡ್ಡು 5 ಲಕ್ಷ ಅಥವಾ ಅದಕ್ಕೂ ಕಡಿಮೆ ಮೊತ್ತದ್ದಾದಲ್ಲಿ ಅಲ್ಲಿ ಕೆಲಸವೇ ಮಾಡದೆ ಲಕ್ಷ ಲಕ್ಷ ಜೇಬು ಸೇರಿಸಿಕೊಂಡಿದ್ದಾರೆ. ಇನ್ನುಳಿದ ಕಾಮಗಾರಿಗಳಲ್ಲೂ ಕಳಪೆ ಮಟ್ಟದ ಕೆಲಸ ಮಾಡಿ ಸರ್ಕಾರದ ಹಣ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಕೆಲವು ಕಡೆ ಬೇಕಾಬಿಟ್ಟಿ ಕೆಲಸ ಮಾಡಿ ದುಡ್ಡು ಹೊಡೆದ್ರೆ, ಇನ್ನು ಕೆಲವೆಡೆ ಕೆಲಸವೇ ಮಾಡದೆ ತೋರಿಕೆಗಾಗಿ ಮಾಡಿ ದುಡ್ಡು ಜೇಬು ಸೇರಿಸಿಕೊಂಡಿದ್ದಾರೆ. ಹಾಗಾದ್ರೆ ಈ ಅಧಿಕಾರಿಗೆ ಶಿಕ್ಷೆ ಯಾವಾಗ? ಇದು ಅಲ್ಲದೆ ಸುಮಾರು 3 ವರ್ಷಗಳಿಂದ ಮೇಂಟೆನೆನ್ಸ್ಗಾಗಿ ಬರುತ್ತಿರೋ ಕೋಟಿ ಕೋಟಿ ಹಣದ ಸರಿಯಾದ ಲೆಕ್ಕ ಎಲ್ಲಿದೆ? ಈ ಅಧಿಕಾರಿಗೆ ಸಾಥ್ ನೀಡುತ್ತಿರುವ ಕಲಬುರಗಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಎಲ್ಲದರಲ್ಲಿ ಅವರದ್ದು ಪಾಲಿದೆ ಅನ್ನೋದು ಕಂಡು ಬಂದಿದೆ. ಇವರ ಮೇಲಧಿಕಾರಿಗಳಾದ PWD executive engineer Subhash ರವರು ಯಾಕಿನ್ನೂ ಇದನ್ನೆಲ್ಲ ಕಂಡು ಕೂಡ ಸುಮ್ಮನಿದ್ದಾರೆ? ಇವರುಗಳು ಸರ್ಕಾರಕ್ಕೆ ಸಲ್ಲಿಸಿದ್ದ ಖೊಟ್ಟಿ ದಾಖಲೆಗಳು ಇದೀಗ ಹೊರಬಂದಿದ್ದು ಇವರ ಕಳ್ಳಾಟ ಬಯಲಾಗ್ತಿದೆ. ಈ ಕುರಿತಾದ ಮತ್ತಷ್ಟು ಮಾಹಿತಿಯನ್ನ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ KK news ನಿಮ್ಮ ಮುಂದಿಡೋ ಪ್ರಯತ್ನ ಮಾಡಲಿದೆ. ವರದಿ Trimurthy S Benakanahalli, KK News Kannada, Kalaburagi.